ಬೆಂಗಳೂರಿಗರೇ, ಎಲ್ಲಂದ್ರಲ್ಲಿ ಪಾರ್ಕಿಂಗ್ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಹುಷಾರ್. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಕಾದಿದೆ ಶಾಕ್. ಬೆಂಗಳೂರಲ್ಲಿ ಪಾರ್ಕಿಂಗ್ಗೆ ಬರ್ತಾ ಇದೆ ಹೊಸ ರೂಲ್ಸ್. ಪಾರ್ಕಿಂಗ್ ಫೀ ನೀತಿ ಜಾರಿಗೆ ಮುಂದಾದ ಜಿಬಿಎ. ಮನೆ ಕಾಂಪೌಂಡ್ನಲ್ಲಿ ಮಾತ್ರ ಪಾರ್ಕಿಂಗ್ ಮಾಡಬೇಕು, ಮನೆ ಕಾಂಪೌಂಡ್ನಲ್ಲಿ ಮಾತ್ರ ಪಾರ್ಕಿಂಗ್ ಮಾಡಬೇಕು ಅಂತ ಸೂಚನೆ ಕೊಡಲಾಗಿದೆ. ಎಸ್, ರಸ್ತೆಯಲ್ಲಿ ವಾಹನ ನಿಲ್ಲಿಸಿದ್ರೆ ದಂಡ ಫಿಕ್ಸ್. ಬೆಂಗಳೂರಲ್ಲಿ ಪಾರ್ಕಿಂಗ್ಗೆ ಜಿಬಿಎ ಹೊಸ ನಿಯಮ. ಎಲ್ಲಂದ್ರಲ್ಲಿ ಪಾರ್ಕಿಂಗ್ ಮಾಡಬಾರ್ದು, ಎಲ್ಲಂದ್ರಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಸಂಕಷ್ಟ. ಪಾರ್ಕಿಂಗ್ಗೆ ಬರ್ತಾ ಇದೆ ಹೊಸ ರೂಲ್ಸ್. ಪಾರ್ಕಿಂಗ್ ಅಂತ ಸ್ಥಳ ಗುರುತಿಸಲಿದೆ ಜಿಬಿಎ. ಎಲ್ಲಂದ್ರಲ್ಲಿ ವಾಹನಗಳನ್ನ ನಿಲ್ಲಿಸೋ ಹಾಗಿಲ್ಲ. ರಸ್ತೆಯಲ್ಲಿ ವಾಹನ ನಿಲ್ಲಿಸಿದ್ರೆ ಕಟ್ಟಲೇಬೇಕು ಹಣ. ಪಾರ್ಕಿಂಗ್ ನಿಯಮ ಜಾರಿಗೆ ನಿರ್ಧಾರ ಮಾಡಿದೆ ಜಿಬಿಎ. ಬೆಂಗಳೂರಿಗರಿಗೆ ಶಾಕ್. ಪಾರ್ಕಿಂಗ್ ಫೀ ನಿಯಮ ಪ್ರತಿ ಕಾರಿಗೆ ಮಾಸಿಕ ಮೂರು ಸಾವಿರ ನಿಗದಿಗೆ ಚಿಂತನೆ ಮಾಡಲಾಗಿದೆ. ಎಲ್ಲಂದ್ರಲ್ಲಿ ಪಾರ್ಕಿಂಗ್ ಮಾಡ್ತಾ ಇದ್ರೆ ಬಿಗ್ ಶಾಕ್ ಆದಿದೆ. ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಜಾಗ ಗುರುತಿಗೆ ಕ್ರಮ. ಟ್ರಾಫಿಕ್ ಸಮಸ್ಯೆಗೆ ಮುಕ್ತಿ ಸಿಗುತ್ತೆ ಅನ್ನೋ ಸಬೂಬು. ರಸ್ತೆಯಲ್ಲಿ ವಾಹನ ನಿಲ್ಲಿಸಿದ್ರೆ ಕಟ್ಟಬೇಕು ಹಣ. ವಾಹನಗಳು ಸುರಕ್ಷಿತ, ಟ್ರಾಫಿಕ್ ನಿಯಂತ್ರಣ, ಜಿ ಜಿಬಿಎಗೆ ಆದಾಯ. ಇದು ಮಾಸ್ಟರ್ ಪ್ಲಾನ್ ಅಂತಾನೆ ಹೇಳಬಹುದು. ಎಸ್, ಇದು ಬೆಂಗಳೂರಿಗರಿಗೆ ಬಿಗ್ ಶಾಕಿಂಗ್ ನ್ಯೂಸ್. ಎಲ್ಲಂದ್ರಲ್ಲಿ ವಾಹನಗಳನ್ನ ಪಾರ್ಕ್ ಮಾಡಿದ್ರೆ ಬೀಳುತ್ತೆ ಭಾರಿ ದಂಡ. ಅಷ್ಟೇ ಅಲ್ಲ, ಜಿಬಿಎಯಿಂದ ಕಠಿಣ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗುತ್ತೆ. ಸ ಬೆಂಗಳೂರಿನಲ್ಲಿ ಪಾರ್ಕಿಂಗ್ಗೆ ಬರ್ತಾ ಇದೆ ಹೊಸ ರೂಲ್ಸ್. ಹೊಸ ರೂಲ್ಸ್ ತರ್ತಾ ಇದೆ ಜಿಬಿಎ. ಪಾರ್ಕಿಂಗ್ ಫೀ ನೀತಿ ಜಾರಿಗೆ ಮುಂದಾದ ಜಿಬಿಎ. ಮನೆ ಕಾಂಪೌಂಡ್ ನಲ್ಲಿ ಮಾತ್ರ ಪಾರ್ಕಿಂಗ್ ಮಾಡಬೇಕು, ರಸ್ತೆಯಲ್ಲಿ ವಾಹನ ಪಾರ್ಕಿಂಗ್ ಮಾಡುವಂತಿಲ್ಲ. ಪಾರ್ಕಿಂಗ್ಗೆ ಬರ್ತಾ ಇದೆ ಹೊಸ ರೂಲ್ಸ್. ಬೆಂಗಳೂರಲ್ಲಿ ಬೆಂಗಳೂರಿಗರಿಗೆ ಇದು ಬಿಗ್ ಶಾಕಿಂಗ್ ನ್ಯೂಸ್. ಎಲ್ಲಂದ್ರಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಸಂಕಷ್ಟ ಫಿಕ್ಸ್. ಪಾರ್ಕಿಂಗ್ಗೆ ಬರ್ತಾ ಇದೆ ಹೊಸ ರೂಲ್ಸ್. ಪಾರ್ಕಿಂಗ್ ಅಂತ ಸ್ಥಳ ಗುರುತಿಸಲಿದೆ ಜಿಬಿಎ. ಬೆಂಗಳೂರಲ್ಲಿ ಪಾರ್ಕಿಂಗ್ಗೆ ಜಿಬಿಎ ಹೊಸ ನಿಯಮ ಜಾರಿಗೆ ತರತ್ತೆ. ರಸ್ತೆಯಲ್ಲಿ ವಾಹನ ನಿಲ್ಲಿಸಿದ್ರೆ ಕಟ್ಟಲೇಬೇಕಾಗತ್ತೆ ಹಣ.
Audio Jungle.